ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿ.ಆರ್.
ಪರ್ಸೆಂಟ್ ಇರ್ತೀವಿ, ಅವ್ರ ಜನಸಂಖ್ಯೆ ಎಷ್ಟೈತೆ ಅನ್ನೋದು ಯಾರಿಗಾನ ಗೊತ್ತಿದೆಯಾ?
ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದು, ಅಮಿತ್ ಶಾ ಅವರನ್ನು ಕೇಂದ್ರ ಸಚಿವ ಸ್ಥಾನದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ವಜಾ ಮಾಡಬೇಕೆಂದು ಆಗ್ರಹಿಸಿ ಜಗಳೂರು ವಕೀಲರು ಶಾಂತಿಯುತ ಪ್ರತಿಭಟನೆ ನಡೆಸಿದರು.
ಇದು ಸಹ ಅದನ್ನು ಸಹ ನಾವು ಯೋಚನೆ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಅಂಬೇಡ್ಕರ್ನವ್ರನ್ನ ಸಂವಿಧಾನದ ವಿಚಾರದಾಗ ಬಂದಾಗ ಆ ಒಂದು ಪಾರ್ಲಿಮೆಂಟ್ನಲ್ಲಿ ಅವರು ಈ ರೀತಿ ಅಷ್ಟೊಂದು ಹತಾಶ ಮನೋಭಾವನೆಯಿಂದ ಈ ರೀತಿ ದೇವರನ್ನ ಕಾಣಬಹುದಾಗುತ್ತೆ, ಅಂಬೇಡ್ಕರ್ನೇ ದೇವರು ಅನ್ಕೊಂಡ್ಬಿಟ್ಟಿದ್ರು.
ಜಗಳೂರು ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ ವಕೀಲರು ಅಂಬೇಡ್ಕರ್ಗೆ ಜಯ ಘೋಷಣೆ ಕೂಗಿ ಕೇಂದ್ರ ಸಂಪುಟದಿಂದ ಅಮಿತ್ ಶಾ ವಜಾಕ್ಕೆ ಆಗ್ರಹಿಸಿ ತಹಶೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಿದರು.
ಹೌದು, ನಮಗೆ ಕಾಣದಿರ್ತಕ್ಕಂಥ ದೇವ್ರನ್ನ ನಾವು ದೇವರನ್ನಲ್ಲ, ನಮಗೆ ಅನ್ನ ಕೊಟ್ಟಿರ್ತಕ್ಕಂಥ, ನಮಗೆ ಬದುಕನ್ನ ಕೊಟ್ಟಿರ್ತಕ್ಕಂಥ, ನಮಗೆ ಒಂದು ಸಾಮಾಜಿಕ ವ್ಯವಸ್ಥೆ ಎಲ್ಲರಿಗೂ ಈ ರೀತಿ ಮಾತಾಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಂತ ದೇವ್ರು ಕೊಟ್ಟಿರನ್ರಿ ನಮಗೆ ಈ ಕಾನೂನು ಕೊಟ್ಟಿದೆ, ಈ ಸಂವಿಧಾನ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಜಗಳೂರು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಮರನಳ್ಳಿ ಬಸವರಾಜ್, ಹಿರಿಯ ವಕೀಲರಾದ ಪಂಪಣ್ಣ, ಎಚ್.ಬಿ. ಬಸವರಾಜ್, ಆರ್. ಓಬಳೇಶ್, ರುದ್ರೇಶ್ ಮಾತನಾಡಿದರು. ವಕೀಲರು ಏನು ಮಾತನಾಡಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ದೀನ ದಲಿತರ ಶೋಷಿತರ ಪ್ರಗತಿಯನ್ನು ಸಹಿಸಲಾರದೆ ಈ ರೀತಿ ಮಾತಾಡಿರ್ತಕ್ಕಂಥದ್ದು. ಅಂಬೇಡ್ಕರ್ ಇಡೀ ದೀನ ದಲಿತರ ಶೋಷಿತರ, ಇಡೀ ದೇಶದ ಬಡವರ, ಮಹಿಳೆಯರ, ಕೂಲಿ ಕಾರ್ಮಿಕರ, ರೈತರ, ವಿದ್ಯಾರ್ಥಿ, ಯುವಜನರು ಇವರೆಲ್ಲರಿಗೂ ಕೂಡ ಆಶಾವಾದ ಬೆಳಕು. ಈ ಬೆಳಕನ್ನು ಸಹಿಸಲಾರದೆ ಇವತ್ತು ಅಮಿತ್ ಶಾ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಏನು ಒಳ ಮನಸ್ಸು ಏನು ಹಿಡನ್ ಅಜೆಂಡಾ ಅಂತಾರೆ, ಅವು ಈ ಪೂರ್ತಿ ಮನುವಾದ ಮನುಸ್ಮೃತಿ ಬಗ್ಗೆ ಅವರು ಇರ್ತಕ್ಕಂಥ ಒಬ್ಬ ಪೇಜಾವರ ಮಠ ಸ್ವಾಮಿ ಹೇಳ್ತಾರೆ, ನಮಗೆ ಸ್ವಾತಂತ್ರ್ಯಕ್ಕಿಂತ ಸ್ವಾತಂತ್ರ್ಯ ಪೂರ್ವದಲ್ಲೇ ನಮಗೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಇನ್ನೊಬ್ರು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಅನಂತಕುಮಾರ್ ಹೆಗಡೆ ಹೇಳ್ತಾರೆ. ಅಂದ್ರೆ ನಾನು ಇವರಿಗೆ ಸ್ವತಂತ್ರ ಪೂರ್ವದಲ್ಲಿ ಅಂದ್ರೆ ಹಿಂದೆ ಸಾವಿರಾರು ವರ್ಷ ಇವ್ರನ್ನೆಲ್ಲ ಶೋಷಣೆ ಮಾಡಕಾರ ಅವರಿಗೆ ಚೆನ್ನಾಗಿತ್ತು. ನಾವು ಸಾವಿರಾರು ವರ್ಷ ತುಳಿತಕ್ಕೊಳಗಾಗಿದ್ದವರಿಗೆ ಯಾವ ರೀತಿ ಕರಾಳ ಬದುಕಿತ್ತು, ಕಪ್ಪು ಬದುಕಿತ್ತು, ಎಂತ ಕತ್ತಲ ಬದುಕಿತ್ತು ಎಂಬುದನ್ನ ಅರ್ಥ ಮಾಡ್ಕೊಳ್ಳದೆ ನಮಗೆ ಸ್ವತಂತ್ರ ಪೂರ್ವದಲ್ಲಿ ವೈಭವೋಪೇತವಾಗಿತ್ತು ನಮಗೆ ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಬಡವರಿಗೆ, ದಲಿತರಿಗೆ, ಏನು ಹಿಂದುಳಿದ ವರ್ಗದವರಿಗೆ, ಇವರಿಗೆಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿದ್ದು ಅವರಿಗೆ ಮಾನಸಿಕವಾಗಿ ಇಷ್ಟ ಇಲ್ಲ. ಅದಕ್ಕಾಗಿ ಈ ತರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅಮಿತ್ ಶಾ ಅವರನ್ನು ಈಗಾಗಲೇ ಗುಜರಾತ್ ಸರ್ಕಾರ ಮೊದಲು ಗುಜರಾತ್ ಅಲ್ಲಿ ಗಡಿಪಾರಾದಂಥ ವ್ಯಕ್ತಿ ಇವತ್ತು ದೇಶದಲ್ಲಿ ಏನು ಗೃಹ ಮಂತ್ರಿ ಆಗಿದ್ದಾರೆ. ಇಂತಹ ಉನ್ನತ ಹುದ್ದೆ ಇಂಥವ್ರಿಗೆ ಗಡಿಪಾರಾದಂಥವ್ರಿಗೆಲ್ಲ ಕೊಟ್ಟಿರ್ತಕ್ಕಂಥ ಮೋದಿ ಕೂಡ ಅದನ್ನ ಸಮರ್ಸ್ಕೊಂಡಿದ್ದಾರೆ ಅಮಿತ್ ಶಾ ಮಾತನ್ನು. ಅಂದ್ರೆ ಇವರೆಲ್ಲ ಒಂದಾರ ಒಂದೇ. ಹಾಗಾಗಿ ಈ ಒಂದು ಮೂಲಭೂತ ಇದು ಮನುಸ್ಮೃತಿಯ ಈ ಒಂದು ಅಧಿಕಾರವನ್ನು ಏನು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಈ ಅಂಬೇಡ್ಕರ್ ವಿರೋಧಿಗಳನ್ನು ಖಂಡಿಸಬೇಕು. ಅವರು ಇದೇ ರೀತಿ ಮುಂದುವರೆದ್ರೆ ಬೇರೆ ರೀತಿಯಾದಂಥ ಏನು ತೀವ್ರವಾದಂಥ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತಂತ ಈ ಮೂಲಕ ಆಗ್ರಹಿಸ್ತೀನಿ.
ವಾಯ್ಸ್ ವಿಷಯ ಬೇಕಷ್ಟೇ, ವಾಯ್ಸ್ ತಗೊಂಡು ಏನ್ ಮಾಡ್ತೀವಿ?
ಮಾತಾಡಿ ಸರ್. ಆ ಕಡೆ ಫೋಟೋ.
ಸರ್ ಇಲ್ಲಿ
ಇಂದಿನ ಈ ಒಂದು ನಮ್ಮ ಸಾಂಕೇತಿಕವಾದಂಥ ಒಂದು ಹೋರಾಟ ಏನಿದೆ, ಇದು ಇವತ್ತಿನ ದಿವಸ ಕೇಂದ್ರ ಸರ್ಕಾರದಲ್ಲಿ ಒಬ್ಬ ಜವಾಬ್ದಾರಿಯುತವಾದಂಥ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ರವರು, ನಾವು ಇಡೀ ದೇಶಕ್ಕೆ ಗೃಹ ಮಂತ್ರಿಗಳಾಗಿದ್ದರೂ ಸಹಿತ ಇವತ್ತಿನ ದಿವಸ ಲೋಕಸಭೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಾಚ್ಯ ಶಬ್ದಗಳನ್ನಾಡಿ ಅವರನ್ನು ಅವಹೇಳನ ಮಾಡಿದ್ದು ತೀರಾ ಶೋಚನೀಯವಾದಂಥ ವಿಷಯ.
ಇವತ್ತು ಅಂಬೇಡ್ಕರ್ ಅವರನ್ನು ನಾವು ದೇವರಿಗಿಂತಲೂ ಹೆಚ್ಚು ಅಂತ ನಾವೆಲ್ಲರೂ ನಾವು ಅವರಿಗೆ ವಂದಿಸ್ತಾ ಇದ್ದೇವೆ, ಅವ್ರನ್ನ ನಾವು ಒಪ್ಕೊಳ್ತಾ ಇದ್ದೀವಿ. ಇಂತಹದ್ರಲ್ಲಿ ಒಬ್ಬ ಗೃಹ ಮಂತ್ರಿಯಾಗಿ ಎಲ್ಲ ಕಾನೂನುಗಳ ಬಲ್ಲವನಾಗಿಯೂ ಸಹಿತ ಆ ಅಮಿತ್ ಶಾ ಅವರು ಈ ಒಂದು ಲೋಕಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದು ಈ ಬರೀ ಕೇವಲ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮಾತ್ರ ಅವಮಾನ ಮಾಡಿಲ್ಲ, ಇಡೀ ದೇಶಕ್ಕೆ, ಸಂವಿಧಾನಕ್ಕೆ, ದೇಶದ ಪ್ರಜೆಗಳಿಗೆ ಅವಮಾನ ಮಾಡಿದ್ದಾರೆ. ಅವರು ಅವರಲ್ಲಿ ಒಂದು ಮನಸ್ಸಾಕ್ಷಿ ಅಂತ ಇನ್ನೊಂದು ಇದ್ದಿದ್ದೇ ಆದರೆ ತತ್ಕ್ಷಣದಲ್ಲಿ ರಾಜೀನಾಮೆ ಕೊಟ್ಟು ಇಡೀ ದೇಶದ ಜನರನ್ನ ಕ್ಷಮೆ ಕೇಳಬೇಕಂತ ತಿಳ್ಕೊಂಡು ನಾನು ಅವರಿಗೆ ಒತ್ತಾಯಿಸ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು.
ಬನ್ನಿ ಸರ್. ಆಮೇಲೆ ಹೋಗೋಣ ನೀವು.
ಈ ಸಾಂಕೇತಿಕ ಪ್ರತಿಭಟನೆಯ ಅಧ್ಯಕ್ಷರಾದಂತಹ ಮತ್ತು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಬಸವರಾಜ್ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರುಗಳೇ ಮತ್ತು ಪತ್ರಕರ್ತ ಮಿತ್ರರುಗಳೇ, ಇವತ್ತೇನು ಸಂಸತ್ತಲ್ಲಿ ಅವರು ಮಾತನಾಡಿರುವಂತಹ ವಿಚಾರ ಕೇಳಿ ಇಡೀ ದಲಿತ ಸಮುದಾಯ ಮತ್ತು ದೇಶವೇ ಕೂಡ ಒಂದು ಆಘಾತಕಾರಿ ಸನ್ನಿವೇಶ ಅನ್ನುವಂಥದ್ದು ಕೂಡ. ಈ ಹಿಂದೆ ನಿರಂಕುಶ ಪ್ರಜಾಪ್ರಭುತ್ವದಲ್ಲಿ ಒಂದು ಧರ್ಮ ಸಿದ್ಧಾಂತ, ಧಾರ್ಮಿಕತೆಯ ಆಧಾರದ ಮೇಲೆ ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನು ಗುರುತು ಮಾಡುವಂಥದ್ದು ಒಂದು ಕಾಲ ಇತ್ತು. ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ವ್ಯಕ್ತಿತ್ವ ಗುರುತಿಸುವಂಥದ್ದು. ಬಟ್ ಅವನ ವ್ಯಕ್ತಿಯ ಆಧಾರದ ಮೇಲೆ ಅವನ ವ್ಯಕ್ತಿತ್ವವನ್ನು ಗುರುತಿಸುವಂತಹ ಒಂದು ಕಾಲ ಇರಲಿಲ್ಲ. ಅಂತಹ ಸಮಾಜದಲ್ಲಿ, ಅಂತಹ ವ್ಯವಸ್ಥೆಯಲ್ಲಿ ಇಡೀ ದಲಿತರಿಗೆ ಅಥವಾ ಈ ದೇಶಕ್ಕೆ ತುಳಿತಕ್ಕೆ ಒಳದಂತಹ ವ್ಯಕ್ತಿಗಳಿಗೆ ಏನಾದರೂ ಒಂದು ಅದರಿಂದ ಬೇರ್ಪಡಿಸಿ ಒಂದು ಸ್ವತಂತ್ರ ಜೀವನವನ್ನ ಮಾಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡಿದ ಡಾಕ್ಟರ್ ಅಂಬೇಡ್ಕರ್ ಇಡೀ ಪ್ರಪಂಚದಲ್ಲಿ ಅಥವಾ ಅನ್ಯ ರಾಷ್ಟ್ರಗಳಿಗೆ ಹೋಗಿ ಅನೇಕ ಸಂವಿಧಾನಗಳನ್ನು ಓದಿ ತನ್ನದೇ ಆದಂಥ ಬೃಹತ್ ಸಂವಿಧಾನವನ್ನು ಬರೆದಿದ್ದಾರೆ. ಅವರು 27,000 ಪುಟಗಳನ್ನು ಕೈಯಲ್ಲಿ ಬರವಣಿಗೆ ಮಾಡಿದ್ದಾರೆ. ಇಡೀ ಪ್ರಪಂಚ 27,000 ಪುಟಗಳು ಕೈಯಲ್ಲಿ ಬರವಣಿಗೆ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ 102 ಸಂವಿಧಾನಗಳನ್ನು ಓದಿ ಈ ದೇಶದಲ್ಲಿ ಬೃಹತ್ ಗಾತ್ರದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಮಹಾ ಮಾನವತಾವಾದಿ, ಸಮಾಜ ಚಿಕಿತ್ಸಕ ಅಂತೇಳಿ ಕರಿಬಹುದು. ಹಿಂದೆ ಬಸವರಾಗ್ಲಿ ಶರಣರಾಗ್ಲಿ ಯಾರು ಹೇಳಿದ್ರು ಕೂಡ ಧರ್ಮ ಮನುಷ್ಯನಿಗೆ ಮುಖ್ಯ ಅಲ್ಲ, ಮನುಷ್ಯ ಮನುಷ್ಯನ ನಡುವೆ ಅಂತ. ವ್ಯಾಸ ಮಹಾರಾಯರು ಅವರು ಕೂಡ ಬರೆದ್ರು, ಭಗವದ್ಗೀತೆ ಬರೆದ್ರು ಯಾರು? ಇಂತಹ ವ್ಯಕ್ತಿಗಳು, ದಲಿತ ಸಮುದಾಯದ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು, ಅವರ ಗ್ರಂಥಗಳನ್ನು ನಾವೆಲ್ಲ ಅರ್ಥ ಮಾಡ್ತಾ ಇದ್ದೀವಿ ಇವತ್ತು. ಎಲ್ಲರೂ ಬರೆದಿದ್ದು ಅವರೇ. ಹಾಗಾಗಿ ಇಂತಹ ದಲಿತ ಸಮುದಾಯದ ಒಬ್ಬ ವ್ಯಕ್ತಿ ಇಂತಹ ಬೃಹತ್ ಗಾತ್ರದ ಸಂವಿಧಾನವನ್ನ ಬರೆದಿರುವಂತಹದ್ದು ಈ ಮನು ಸಿದ್ಧಾಂತ, ಮನುವಾದಿಗಳಿಗೂ ಕೂಡ ಅವರಿಗೆ ಹೊಟ್ಟೆಗುರಿ ಅನ್ನುವಂಥದ್ದು ಕೂಡ ಏನೋ ಅನಿಸ್ಬೋದು.
ಆದರೂ ಕೂಡ ಈ ಧರ್ಮದ ಆಧಾರದ ಮೇಲೆ ವ್ಯಕ್ತಿ ವ್ಯಕ್ತಿಯ ಮೇಲೆ ವಿಷ ಬೀಜ ಬಿತ್ತಿ ಅಧಿಕಾರವನ್ನು ಹಿಡ್ಕೊಂಡು ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಹೊರಟಿರುವಂತಹ ಈ ಭಾರತೀಯ ಜನತಾ ಪಕ್ಷದ ಗುರಿಯಾಳುಗಳು ಏನಿದಾರಲ್ಲೋ ಅವರಿಗೆ ಅವಹೇಳನಕಾರಿ ಅಥವಾ ನಾವು ಖಂಡನೆ ಮಾಡ್ತೇನೆ ಅವರಿಗೆಲ್ಲರಿಗೂ ಕೂಡ. ಈ ಸಂವಿಧಾನದಲ್ಲಿ ದಲಿತರಿಗೆ ಎಂತಹ ಒಂದು ಅವಕಾಶ, ಆರ್ಟಿಕಲ್ 15 ಕ್ಲಾಸ್ 3 ಅಲ್ಲಿ special provision for the schedule caste and schedule tribes, article 15 clause 1 ಅಲ್ಲಿ special provision of the womens and childrens. ನೋಡಿ ಎಂಥದಿದೆ ನೋಡಿ. ಸಮಾನತೆ ಆರ್ಟಿಕಲ್ 14 ಅಲ್ಲಿ equality before law and equality protection of the law, ಸಮಾನತೆ, ಎಲ್ಲರೂ ಕಾನೂನಿನ ಮುಖಾಂತರ ಎಲ್ಲರೂ ಸಮಾನ ಅಂತ. ಹಿಂದೆ ಒಂದು ಧಾರ್ಮಿಕ ಸಿದ್ಧಾಂತದಲ್ಲಿ ಒಬ್ಬ ಮನುಷ್ಯ ದಲಿತ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಸಾಯಂಕಾಲ ಹೊತ್ತು ನಾನು ಬರ್ತಾ ಇದ್ದೀನಿ ಸರಿರಿ ಸರಿರಿ ಅನ್ನುವಂಥ ಒಂದು ಬಾಯ್ಸ್ಕೊಂಡು ಹೋಗುವಂಥ ಒಂದು ಕಾಲ ಇತ್ತು. ಅಂತಹ ಕಾಲದಲ್ಲಿ ಇವೆಲ್ಲವೂ ಬದಿಗೊಟ್ಟಿ ನಿರಂತರ ಹೋರಾಟ, ದಿಟ್ಟ ಹೋರಾಟ, 24 ಅವರ್ಸ್ ಓದುವಂತಹದ್ದು ಹಾಗೆ ಅನ್ನುವಂಥ ಒಬ್ಬ ವ್ಯಕ್ತಿ ಸಾಕಷ್ಟು ಹೋರಾಟ ಮಾಡಿ ಅದನ್ನು ಬೃಹತ್ ಗಾತ್ರದ ಸಂವಿಧಾನ ರಚನೆ ಮಾಡಿದ್ದಾರೆ. ನೋಡ್ರಿ, ಯಾರು ಕೂಡ ಪಬ್ಲಿಕ್ ಪ್ಲೇಸ್ ನಿಂತ್ಕೊಂಡು ಹಾಕಿರ್ಲಿಲ್ಲ ಮೊದಲು. ಅದರಲ್ಲಿ ಒಂದು ಸೇರಿಸಿದ್ರು, the state shall not discriminate sex, place and caste ಅಂತ. ಯಾರು ವ್ಯಕ್ತಿಯು ಕೂಡ ಜಾತಿ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ ಈ ದೇಶದಲ್ಲಿ, ರಾಜ್ಯದಲ್ಲಿ ಯಾರು ಕೂಡ ತಾರತಮ್ಯ ಮಾಡುವಂಥದ್ದು ಇರಬಾರ್ದು. ಎಲ್ಲರೂ ಕೂಡ ಪಬ್ಲಿಕ್ ಪ್ಲೇಸ್, ಹೋಟೆಲ್, ಸಾರ್ವಜನಿಕ ಸ್ಥಳ. ಒಂದು ಕಾಲದಲ್ಲಿ ನಾವು ನೀರಿಗೂ ಹೋಗ್ತಾ ಇರಲಿಲ್ಲ, ನೀರಿಗೂ ನಮ್ಮನ್ನ ಬಿಡಿಸ್ಕೊಳ್ತಾನೆ ಇರಲಿಲ್ಲ ಅಂತ ಒಂದು ಕಾಲ ಇತ್ತು. ಅದನ್ನು ಕೂಡ ಒಂದು ಆರ್ಟಿಕಲ್ ಅನ್ನ ತಂದು ಇಟ್ಟರು. ಇಂತಹ ಬೃಹತ್ ಗಾತ್ರದ ಸಂವಿಧಾನವನ್ನ ಇಡೀ ಪ್ರಪಂಚದಲ್ಲಿ ಈ ಯಾವುದೇ ರಾಷ್ಟ್ರದಲ್ಲೂ ಕೂಡ ಇಂಥ ಬೃಹತ್ ಗಾತ್ರದ ಸಂವಿಧಾನ ಇಲ್ಲ. ಯಾಕೆ ಅವರು ರಚನೆ ಮಾಡಿದ್ರು? ಒಪ್ಪಬೇಕ್ರಿ, ನಾವು ಒಪ್ಕೋಬೇಕು, ಬುದ್ಧಿವಂತಿಕೆನ ಒಪ್ಕೋಬೇಕು, ಸಿದ್ಧಾಂತನ ಒಪ್ಕೋಬೇಕು, ಸಾಮಾಜಿಕ ಚಿಂತನೆಗಳನ್ನ ಒಪ್ಕೋಬೇಕು. ಎಲ್ಲೋ ಒಂದು ಧರ್ಮದ ಆಧಾರದ ಮೇಲೆ, ದೇವರ ಆಧಾರದ ಮೇಲೆ ಏನೋ ಒಂದು ರಾಜಕಾರಣ ಮಾಡ್ಕೊಂಡು ಮಾತೆತ್ತರು ಹನುಮಂತ, ಮಾತೆತ್ತರು ರಾಮ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಹಿಂದೂ ಸಂಸ್ಕೃತಿ ಪ್ರಕಾರ ಎಲ್ಲರೂ ಪೂಜೆ ಮಾಡ್ತೀವಿ ನಾವು, ಅದು ದೈವದ ಆಧಾರದ ಮೇಲೆ. ನೋಡ್ರಿ, ಮೊನ್ನೆ ರಾಮ ಭಕ್ತ ಸರಯೂ ನದಿಯಲ್ಲಿ ಸಾಕಷ್ಟು ರಾಮಭೂಮಿ ಅಥವಾ ಪಡಿಬೇಕು ಅಂತ ಹೇಳಿದ್ರೆ ಇಡೀ ದಲಿತರೇ ಲಕ್ಷ ಲಕ್ಷ ಗಟ್ಟಲೆ ಸತ್ತಿರೋರು. ಯಾರು ಕೂಡ ಒಬ್ಬ ಬ್ರಾಹ್ಮಣ ಸತ್ತಿಲ್ಲ, ಉನ್ನತ ಸವರ್ಣೀಯರು ಯಾರು ಸಾಯಲಿಲ್ಲ ಅಲ್ಲಿ, ಎಲ್ಲ ದಲಿತರೇ ಸತ್ತಿದ್ದು. ಹಾಗಾಗಿ ಧರ್ಮದ ಮೇಲೆ ವಿಷ ಬೀಜ ಬಿತ್ತಿರುವಂಥದ್ದು ಈಗಲಾದರೂ ಭಾರತೀಯ ಜನತಾ ಪಕ್ಷದವರು ಬಿಡಬೇಕು. ಯಾರು ಬುದ್ಧಿವಂತರಿದ್ದಾರೋ, ಯಾರು ಸಾಮಾಜಿಕ ಚಿಂತನೆ ಮಾಡ್ತಾರೋ, ವ್ಯಕ್ತಿಯ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ಗುರುತಿಸಬೇಕೆ ಹೊರತಾಗಿ ಜಾತಿಯ ಆಧಾರದ ಮೇಲೆ ಯಾವತ್ತೂ ಗುರುತಿಸಬಾರ್ದು. ಏನು ಅಮಿತ್ ಶಾ ಅವರು ಅವತ್ತು ಸಂಸತ್ತಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಪೂಜೆ ಮಾಡ್ತೀರಾ ನೀವು ದೇವ್ರ ದೇವ್ರ ದೇವರು ಹೌದು, ದಲಿತ ಜನಾಂಗಕ್ಕೆ ದೇವರು, ದೇಶದ ದೇವರು. ದೇವರು ಯಾವತ್ತಿಗೂ ನಾವು ನೋಡ್ಲಿಲ್ಲ, ದೇವರು ಯಾವತ್ತಿಗೂ ನಮ್ಗೆ ಅನ್ನ ಕೊಡ್ಲಿಲ್ಲ. ನಾವು ದುಡಿದ್ರೆ, ನಾವು ವೈಯಕ್ತಿಕವಾಗಿ ಸಾಮಾಜಿಕವಾಗಿ ನಾವು ಯಾರ ಜೊತೆಗಿದ್ದೀವಿ ಅಂತ ಹೇಳಿದ್ರೆ ನಮ್ಮನ್ಗೆಲ್ಲರೂ ಗೊತ್ತಾದ ಭಗವದ್ಗೀತೆಯನ್ನು ಸಂವಿಧಾನ ಕೊಟ್ಟಿದ್ದಾರೆ. ಹಾಗಾಗಿ ಅವರು ನಮ್ಮ ಪಾಲಿಗೆ ದೇವರೇ, ಅವ್ರ ದೇವರನ್ನ ಪೂಜೆ ಮಾಡ್ತೀವಿ. ನಿಮಗೆ ಯಾಕ್ರಿ ಹೊಟ್ಟೆ ಉರಿ?
ನೀವು ಪೂಜೆ ಮಾಡಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ. ನೀವು ಯಾಕೆ ಇನ್ನೊಬ್ಬ ಸಾಮಾಜಿಕ ಚಿಂತಕ, ಸಮಾಜ ಚಿಂತಕ, ಬೃಹತ್ ಗಾತ್ರದ ಸಂವಿಧಾನವನ್ನು ರಚನೆ ಮಾಡಿರುವಂಥ ಮಹಾನ್ವಿತ ಮಾನವತಾವಾದಿ ವ್ಯಕ್ತಿಗೆ ತಾವು ದೇವರು ಅಲ್ಲ, ಯಾಕೆ ಪೂಜೆ ಮಾಡ್ತೀರಿ ಅನ್ನುವಂಥದ್ದು ನಿಮ್ಮ ಅವಹೇಳನಕಾರಿ, ನಿಮ್ಮ ಧಾರ್ಮಿಕ ಮತಾಂಧತೆ, ಧಾರ್ಮಿಕ ಮತಾಂಧತೆ ಅದು. ಈಗಲಾದರೂ ತಾವು ಬಿಟ್ಟು, ಧರ್ಮವನ್ನು ಬಿಟ್ಟು ಸಾಮಾಜಿಕವಾಗಿ ನೀವು ಬನ್ನಿ. ಹಾಗಾಗಿ ಈ ರೀತಿ ತಾವು ಹೇಳಿಕೆಗಳನ್ನ ಕೊಟ್ಟಿದ್ದೀರಾ, ಈ ದೇಶದ ಜನಕ್ಕಾಗ್ಲಿ ಅಥವಾ ವಕೀಲ ಸಂಘಕ್ಕಾಗ್ಲಿ ಅಥವಾ ದಲಿತ ವರ್ಗಕ್ಕಾಗ್ಲಿ ಬಹಳ ಮನಸ್ಸನ್ನು ನೋವುಂಟಾಗಿದೆ. ಆ ದೃಷ್ಟಿಯಿಂದ ಮುಂಬರುವ ದಿನಗಳಲ್ಲಿ ತಾವು ಹೇಳಿಕೆಗಳನ್ನ ಹಿಂಪಡೆದು ಅದನ್ನು ಕ್ಷಮೆ ಯಾಚಲಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ಬೋದು ಅಥವಾ ಅದು ಪ್ರಪಂಚದಲ್ಲೂ ಕೂಡ ನೋಡ್ತಾ ಇದ್ದಾರೆ ಜನ, ಎಲ್ಲರೂ ಕೂಡ ನಿರಂತರ ಹೋರಾಟ ಮಾಡಿ ನಿಮ್ಮನ್ನ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ನಮಗೆ ಪ್ರತಿಭಟನೆ ಮಾಡ್ತಾ, ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ನಮ್ಮ ಹಕ್ಕೊತ್ತಾಯವನ್ನು ಕಳಿಸಬೇಕು ಅಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ಹೇಳ್ತಾ, ತಮಗೆಲ್ಲರಿಗೂ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಕೀಲರ ಸಂಘದ ಅಧ್ಯಕ್ಷರಾದಂಥ ಕಾರ್ಯದರ್ಶಿಯಾಗಿರ್ತಕ್ಕಂಥ ಪರಶುರಾಮ ಹಾಗೂ ಎಲ್ಲ ನನ್ನ ಹಿರಿಯ ವಕೀಲರ ಸಹೋದರರು, ಇವತ್ತು ದೇಶದಲ್ಲಿ ಏನೋ ಒಂದು ಆಘಾತಕಾರಿಯಾದಂಥ ಹೇಳಿಕೆ ಏನಂತಂದ್ರೆ, ಅಂಬೇಡ್ಕರ್ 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 ಅಂತ ನೀವು ವ್ಯಸನ ಮಾಡ್ತಾ ಇದ್ದೀರಿ. ಈ ವ್ಯಸನನ ದೇವ್ರಿಗೆ ಏನಾದ್ರು ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ. ಅಂದ್ರೆ ಅರ್ಥ ಏನಂತಂದ್ರೆ, ಇವರೆಲ್ಲರೂ ಅಂಬೇಡ್ಕರ್ ಅಂತಂದು ಇಡೀ ದೇಶದಲ್ಲಿ ಅಷ್ಟೊಂದು ಆಳವಾಗಿ ಬೇರೆಯವರಿದೆ, ನಾವು ಏನು ಮಾಡೋಕ್ಕಾಗ್ತಿಲ್ಲಲ್ಲ ಹತಾಶೆಯಿಂದ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಎಲ್ಲಿ ನೋಡಿದ್ರೆ ವ್ಯಸನ ಇಟ್ಕೊಂಡ್ಬಿಟ್ಟಿದಾರಲ್ಲ. ದೇವರನ್ನ ನೆನೆಸಿದ್ರೆ ನಿಮಗೆ ಸ್ವರ್ಗ ಇರ್ತಿತ್ತು. ಸ್ವರ್ಗ ನರಕ ಎಲ್ಲ ಇದ್ರಿ ತೋರಿಸ್ರಿ. ದೇವ್ರನ್ನ ಯಾರು ನೋಡಿದಾರೆ ತೋರಿಸ್ರೇನ್ರಿ? ಈ ದೇಶದ ಎಲ್ಲ ದೇವಸ್ಥಾನಗಳು ಏನು ಮಾಡ್ತಾ ಇದಾವೆ ಗೊತ್ತಾ? ಈ ದೇಶದಲ್ಲಿ ದೇವಸ್ಥಾನಗಳು ಕಟ್ಕೊಂಡಿದ್ದಾರಲ್ಲ, ಅದರಲ್ಲಿ ಆ ಬಂಡವಾಳವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ದೇವಸ್ಥಾನಗಳು, ದೇವರುಗಳು ಇದಾರಲ್ಲ, ಪೂಜಾರಿಗಳು, ಇವ್ರ ಜೀವನ ಮಾಡೋಕ್ಕೋಸ್ಕರ ದೇವರು ಸೃಷ್ಟಿ ಮಾಡ್ಕೊಂಡದ್ದು. ದೇವ್ರ ಬಗ್ಗೆ ನನಗೆ ಆಕ್ಷೇಪ ಇಲ್ಲ. ದೇವರನ್ನ ಬಂಡವಾಳವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಕೆಲವು ಮನುವಾದಿಗಳು ಇದಾರಲ್ಲ, ವ್ಯಾಪಾರ ಒಂದು ದೇವಸ್ಥಾನಕ್ಕೆ ಹೋದ್ರೆ ಈ ಪೂಜೆಗೆ ಎಷ್ಟು, ಈ ಪೂಜೆಗೆ ಇಷ್ಟು, ಈ ಪೂಜೆಗೆ ಇಷ್ಟು. ಯಾರ್ರೀ ದೇವ್ರು ನೋಡಿದ್ದಾರೆ? ನಮಗೆ ಕಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಸವಣ್ಣನು ದೇವ್ರೆ, ಅಂಬೇಡ್ಕರ್ ದೇವ್ರೆ. ಯಾಕಂತಂದ್ರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನುಗಳು ಬೇರೆ ಕೇವಲ ಒಬ್ಬ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲ ವರ್ಗದವ್ರಿಗೆ ಕೊಟ್ಟಿದ್ದಾರೆ. ಅದೇ ಮನುವಾದಿಗಳಿಗೂ ಮೇಲ್ವರ್ಗದವರಿಗೆ 10% ಕೊಟ್ಟಿದ್ದಾರೆ. ಯಾರಿಗೇನು ಗೊತ್ತೈತೇನ್ರಿ?
10% ಬಡವರಿಗೆ ಅಂದ್ರೆ ಮೀಸಲಾತಿಯನ್ನ ಪಡೆದೇ ಇರತಕ್ಕಂಥ ಆರ್ಥಿಕವಾಗಿ ಬಡವರು ಇರ್ತಕ್ಕಂಥ ವ್ಯಕ್ತಿಗಳು ಸಹ 10% ಕೊಟ್ಟಿರ್ತಕ್ಕಂಥದ್ದು ಯಾರು? ಇದೇ ಸಂವಿಧಾನ. ಇದೇ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು. ಇದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಿಲ್ಲ? ಮತ್ತೆ ನೀವು ಹಿಂದಕ್ಕೆ ಹೋಗ್ರಿ, ದೇವ್ರನ್ನ ಪೂಜಿಸಿ ಮಾಡ್ಕೊಂತ ಕಷ್ಟಪಡ್ದಲೆ ಹೋಗ್ರಿ ಅಂತಂದು. ದೇವ್ರು ನೋಡಿದೀವನ್ರಿ? ನಮ್ಮ ಕಾಯಕವನ್ನು ನೋಡ್ಕೊಳ್ಬೇಕು ನಾವು. ನಮ್ಮ ಕಾಯಕದಿಂದ ನಮಗೆ ಇಂಥ ಕಾನೂನು ಕೊಟ್ಟಿರ್ತಕ್ಕಂಥದ್ದು ಈ ಸಂವಿಧಾನವನ್ನು. ಅಂಬೇಡ್ಕರ್ ಹೆಚ್ಚಿಗೆ ಆಗಿಬಿಟ್ರಲ್ಲ, ಈ ಅಂಬೇಡ್ಕರ್ ಸಂವಿಧಾನವನ್ನು ತೆಗಿಬೇಕಲ್ಲ ಅನ್ನೋ ಒಂದು ಈ ಒಂದು ಮನಸ್ಥಿತಿ ಇರ್ತಕ್ಕಂಥ ಯಾವುದೇ ಪಕ್ಷ ಅಲ್ಲ ನಾನು ಹೇಳ್ತಿರೋದು, ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥದ್ದು ಬುದ್ಧಿಜೀವಿಗಳು. ಯಾಕಂದ್ರೆ ಅಂಬೇಡ್ಕರ್ ಒಬ್ಬ ವ್ಯಕ್ತಿಗೆ ಸೀಮಿತವಲ್ಲ. ಅಂಬೇಡ್ಕರ್ ಸುಮ್ಮನೆ ಹೇಳ್ತಾರೆ SC ST ಅಥವಾ ಹಿಂದುಳಿದ ವರ್ಗ ಅಂತಂದು. ಯಾರ್ಯಾರು ಎಲ್ಲ ಜಾತಿ ಹೆಣ್ಮಕ್ಳು ಸಹ ಪಡ್ಕೊಂತ ಇದ್ದಾರೆ, ಎಲ್ಲ ವರ್ಗದವರು ಸಹ ಮೀಸಲಾತಿಗಳನ್ನು ಪಡಿತಾ ಇದ್ದಾರೆ. ಯಾರು ಮೀಸಲಾತಿ ಪಡಿತಾ ಇಲ್ಲ ಇಲ್ಲಿ ಕೇಳ್ರಿ. ಈ ದೇಶದಾಗ ಯಾರು ಮೀಸಲಾತಿ ಪಡಿತಾ ಇಲ್ಲ? 10%ನಲ್ಲಿ ಅವ್ರ ಜನಸಂಖ್ಯೆ ಎಷ್ಟೈತೆ ಅನ್ನೋದು ಯಾರಿಗೇನು ಗೊತ್ತಿದೆಯಾ? ಇದು ಸಹ ಅದನ್ನು ಸಹ ನಾವು ಯೋಚನೆ ಮಾಡಬೇಕಾಗಿತ್ತೆ. ಆ ನಿಟ್ಟಿನಲ್ಲಿ ನೋಡಿದರೆ ಅಂಬೇಡ್ಕರ್ನವ್ರನ್ನ ಸಂವಿಧಾನದ ವಿಚಾರದಾಗ ಬಂದಾಗ ಆ ಒಂದು ಪಾರ್ಲಿಮೆಂಟ್ನಲ್ಲಿ ಅವರು ಈ ರೀತಿ ಅಷ್ಟೊಂದು ಹತಾಶ ಮನೋಭಾವನೆಯಿಂದ ಈ ರೀತಿ ದೇವ್ರನ್ನ ಕಾಣ್ಬೋದಾಗಿತ್ತು, ಅಂಬೇಡ್ಕರ್ನೇ ದೇವ್ರ ಅನ್ಕೊಂಡ್ಬಿಟ್ಟಿದ್ರು. ಹೌದು, ನಮಗೆ ಕಾಣದಿರ್ತಕ್ಕಂಥ ದೇವ್ರನ್ನ ನಾವು ದೇವ್ರನ್ನಲ್ಲ, ನಮಗೆ ಅನ್ನ ಕೊಟ್ಟಿರ್ತಕ್ಕಂಥ, ನಮಗೆ ಬದುಕನ್ನ ಕೊಟ್ಟಿರ್ತಕ್ಕಂಥ, ನಮಗೊಂದು ಸಾಮಾಜಿಕ ವ್ಯವಸ್ಥೆ ಎಲ್ಲರಿಗೂ ಈ ರೀತಿ ಮಾತಾಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಂತ ದೇವ್ರು ಕೊಟ್ಟರಂದ್ರೆ ನಮಗೆ ಈ ಕಾನೂನು ಕೊಟ್ಟಿದೆ, ಈ ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನ ಬರೆದಂಥವ್ರು ಯಾರು? ಅಂಬೇಡ್ಕರ್. ಇದೇ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಎಲ್ಲಿರ್ಬೇಕಾದ ಗಡಿಪಾರ ಆದಂಥವನು ಅವನು, ವ್ಯಾಪಾರ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ, ಗಡಿಪಾರ ಆದಂಥ ವ್ಯಕ್ತಿ ಇವತ್ತು ಸಹ ಕೇಂದ್ರ ಸಚಿವ ಆಗಿದ್ದಾರೆ ಇದೇ ಸಂವಿಧಾನದ ಅಡಿಯಲ್ಲಿ. ಅದೇ ಚಹಾ ಮಾರ್ತಕ್ಕಂಥ ಒಬ್ಬ ಟೀ ಮಾರ್ತಕ್ಕಂಥನು ಈ ದೇಶದ ಪ್ರಧಾನಿ ಆಗಿದ್ದಾನೆ. ಯಾವ ಕಾನೂನಿನಿಂದ? ಈ ದೇಶದ ಸಂವಿಧಾನದಿಂದ. ಹೌದಾ? ಈ ದೇಶದ ರಾಷ್ಟ್ರಪತಿ ಆಗಿರೋದು ಯಾವ ಸಂವಿಧಾನದಿಂದಲೇ, ಈ ಕಾನೂನಿನಿಂದಲೇ. ಇಂಥ ಕಾನೂನನ್ನು ಬರೆದಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಅವಹೇಳನಕಾರಿ ಮಾಡ್ತಕ್ಕಂಥದ್ದು ಖಂಡನೀಯ. ಆತ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಹಂತ ಹಂತವಾಗಿ ಹೋರಾಟಗಳು ನಡೀತವೆ. ಈ ನಿಟ್ಟಿನಲ್ಲಿ ಈ ಸಂಘದಿಂದ ನಾವು ಈ ರೀತಿ ನಮ್ಮ ಪ್ರತಿಭಟನೆ ಸಾಂಕೇತಿಕವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಬಸಣ್ಣ ಮಾತಾಡ್ತಾರೆ.
ಬಸವರಾಜ್.
ಬರ್ತಾರೆ ಬರ್ತಾರೆ ಬರ್ತಾರೆ.
ಇವಕ್ಕೆಲ್ಲ ಕಾರಣಭೂತ ಯಾರು ಅಂತಂದ್ರೆ ಡಾಕ್ಟರ್ BR Ambedkar. ನಮ್ಮ ರಂಗಪ್ಪ ಹೇಳಿದ್ರು, ಅಂಬೇಡ್ಕರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಕು ಬಿಡು, ಅವರು ಚೆನ್ನಾಗಿ ಹೇಳಿದ್ರು ರಂಗಪ್ಪ. ಅಂಬೇಡ್ಕರ್ ಒಂದು ಕಾಲದಲ್ಲಿ ಅವ್ರ ಕಷ್ಟ ಬಿದ್ದಂಥ ಕಷ್ಟ, ಅವರಿಗೆ ಮನೆ ಕೊಡೋ ಅವನ ಇತಿಹಾಸ ಎಲ್ಲ ಓದಿದ್ವಿ, ಅವನ್ನೆಲ್ಲ ಹೇಳ್ತಾ ಹೋದ್ರೆ ಆಗಲ್ಲ. ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂದ್ರೆ ಮೇಲ್ವರ್ಗದವರು ಆ ಎಲ್ಲ ನೋವನ್ನು ಸುಧಾರಿಸ್ಕೊಂಡು ವಿದ್ಯಾಭ್ಯಾಸ ಮಾಡಿ, ಅತಿ ಹೆಚ್ಚಿನದಾಗಿ ವಿದ್ಯಾಭ್ಯಾಸ ಮಾಡಿ, ಸಾಕಷ್ಟು ದೇಶಗಳಲ್ಲಿ ಹೋಗಿ ಎಲ್ಲ ಸಂವಿಧಾನಗಳನ್ನೆಲ್ಲ ತಿಳ್ಕೊಂಡು ನಮ್ಮ ದೇಶಕ್ಕೆ ಯಾವ ಸಂವಿಧಾನ ಸೂಕ್ತ ಆಗ್ತದೆ ಅಂತಂದೇಳಿ ಪರಿಶೀಲನೆ ಮಾಡಿ ನಮಗೆ ಕೊಟ್ಟಂತ ಸಂವಿಧಾನ ನಮ್ಮ ದೇಶಕ್ಕೆ ಅನುಕೂಲ ಆಗ್ತದೆ. ಮತ್ತೆ ತಳವರ್ಗದವರೆಲ್ಲ ಮೇಲೆ ಬರ್ತಾರೆ. ಈಗ ನೋಡ್ರಿ, ನಮ್ಮ ಸಂವಿಧಾನದಿಂದ ನಾವು ಎಲ್ಲ ಅನುಕೂಲಗಳನ್ನ ಪಡ್ಕೊಂತ ಇದೀವಿ ಅನ್ನೋದೊಂದೇ ಒಂದು ಹೊಟ್ಟೆ ಕಿಚ್ಚು ಮೇಲ್ವರ್ಗದಲ್ಲಿ. ಈ RSS ಅನ್ನೋದೊಂದು ಸಂಘಟನೆ ಮಾಡ್ಕೊಂಬಿಟ್ಟು ಅವರು ನಮ್ಮ ಕೆಳವರ್ಗದವರು ಒಂದು ಜಾತಿಯವರು, ಮೇಲ್ವರ್ಗದವರು ಒಂದು ಜಾತಿಯವರು ಅನ್ನೋದು ನಮ್ಮಲ್ಲಿ ಒಂದು ಭಿನ್ನಾಭಿಪ್ರಾಯ ಮೂಡಿಸೋದು ಅವರ ಉದ್ದೇಶ. ಅದೇ ರೀತಿ ನಾವು ಎಲ್ಲ ಕೆಳವರ್ಗದವರೆಲ್ಲ ಮತ್ತೆ ಇದು ಹೇಳೋದು ಬೇಡ, ಎಲ್ಲ ಮುಂದೆ ಬಂದ್ಬಿಟ್ರಲ್ಲ, ನಮಗೆ ಈಕ್ವಲ್ ಆಗಿಬಿಟ್ರಲ್ಲ. ಈಗ ಸಂವಿಧಾನ ಇಟ್ಕೊಂಡು, ಸಂವಿಧಾನ ಅಂದ್ರೆ ಏನು, ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಅಂಬೇಡ್ಕರ್, ಸಂವಿಧಾನ, ಅಂಬೇಡ್ಕರ್, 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 ಅಂಬೇಡ್ಕರ್ ಅಂತ ಯಾಕಂದ ಅಂತಂದ್ರೆ ಇದನ್ನ ಬಿಟ್ಬಿಡ್ರಿ, ದೇವ್ರ ನೆನಸ್ರಿ, ನೀವು ಸ್ವರ್ಗಕ್ಕೆ ಹೋಗ್ರಿ. ನಾವು ಪ್ರತಿ ಅಲ್ಲ, ಯಾವಾಗ ನೀವು ಬಾಯಿ ತೆಗೆದ್ರು ಅಂಬೇಡ್ಕರ್ ಸಂವಿಧಾನ ಅಂತಂತ ಬಂದಂತ ಜನಗಳು. ಆದ್ರೆ ಈ ಆ ಸಂಸತ್ನಲ್ಲಿ ಒಬ್ಬ ಇದು ನಮ್ಮ ಸಂವಿಧಾನದಿಂದಲೇ ಸೆಲೆಕ್ಷನ್ ಆಗಿ ಮತ್ತೆ ಎಲೆಕ್ಟ್ ಆಗಿ ಕಾನೂನು ಪ್ರಕಾರ ಅವನು ಒಬ್ಬ ಗೃಹಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಅಂತ ಮಾತು ಬರಬಾರ್ದಿತ್ತು, ಬಂದ್ಬಿಟ್ಟದು. ಅವನು ನಮ್ಮ ದೇಶಕ್ಕೆ ದ್ರೋಹ ಮಾಡ್ದಂಗೆ. ಆದ್ರಿಂದ ಅವನ ಅತ್ಯಂತ ಕಠಿಣವಾಗಿ ಎಲ್ಲರೂ ಪ್ರತಿಭಟನೆ ಮಾಡೋದ್ರಿಂದ ಅವನಿಗೆ ವಿರೋಧನ ವ್ಯಕ್ತಪಡಿಸ್ಬೇಕು. ಅವನಿಗೆ ನಾವು ಹಿಂಗೆ ಪ್ರತಿಭಟನೆ ಮಾಡೋದು ಅವನಿಗೆ ಗೊತ್ತಾಗಬೇಕು. ಹೆಂಗಂದ್ರೆ, ನಮ್ಮ ಭಾರತ ದೇಶದಲ್ಲಿ ಇಂಥ ವಿರೋಧಗಳಿದ್ದಾರೆ ನನಗೆ ಅನ್ನೋದು ಅವನಿಗೆ ಗೊತ್ತಾಗ್ಲಿ. ನಾವು ಈ ಪ್ರತಿಭಟನೆ ಹಿಂಗ್ ಸಾಂಕೇತಿಕಲ್ಲ, ಎಲ್ಲ ಹಳ್ಳಿ ಹಳ್ಳಿಯರು, ಎಲ್ಲ ಪ್ರತಿಯೊಬ್ಬರು, ಎಲ್ಲ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಈ ರೀತಿ ಪ್ರತಿಭಟನೆ ಮಾಡಿ ಅವನಿಗೆ ವಿರೋಧ ವ್ಯಕ್ತಪಡಿಸ್ಬೇಕು. ಅವನು ಈ ಕೂಡಲೇ ಎಲ್ಲ ನಮ್ಮ ವಕೀಲರ ಸಂಘದಿಂದ ಹೇಳ್ದಂಗೆ ಅವನು ಈಗ ರಾಜೀನಾಮೆ ಕೊಡಬೇಕು. ಈ ಮತ್ತೆ ನಮ್ಮ ಸಾರ್ವಜನಿಕರನ್ನ ಕುರಿತು, ನಮ್ಮ ದೇಶದ ಸಂವಿಧಾನ ಕುರಿತು ಅವನು ಕ್ಷಮೆ ಯಾಚನೆ ಮಾಡಬೇಕು ಅಂತಂದು ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ಮಾತಾಡ್ತೀನಿ.
ನಮ್ಮ ವಕೀಲರ ಸಂಘದ ಅಧ್ಯಕ್ಷರೇ, ಡಾಕ್ಟರ್ BR ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂಥ ಗೃಹ ಸಚಿವರು ಆಗಿರುವಂಥ ಅಮಿತ್ ಶಾ ಅವರು ಈ ದೇಶದ ಕಾನೂನನ್ನು ಗೌರವಿಸದೆ ಈ ದೇಶದ ಮಾಡಿರ್ತಕ್ಕಂಥ ದೊಡ್ಡ ದ್ರೋಹ. ಅವರು ಕೂಡ ನಮ್ಮ ಭಾರತದ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿ ಚುನಾವಣೆಯಲ್ಲಿ ನಿಂತು ಗೆದ್ದು ಒಬ್ಬ ಉನ್ನತವಾದಂಥ ಜವಾಬ್ದಾರಿಯುತ ಸ್ಥಾನವನ್ನು ಹೊಂದಿ ಈ ರೀತಿ ಮಾಡಿರ್ತಕ್ಕಂಥದ್ದು ತುಂಬ ದುರದೃಷ್ಟಕರ ಸಂಗತಿ. ನಾವು ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಭಾರತ ಸಂವಿಧಾನವನ್ನು ಹಚ್ಕೊಂಡು ಅದ್ರ ಮೇಲೆ ವಿಶೇಷವಾದಂಥ ಕಾಳಜಿ ತೋರಿಸಿ ಸಂವಿಧಾನ ಡಾಕ್ಟರ್ BR Ambedkar, ಸಂವಿಧಾನ ಅಂದಾಕ್ಷಣಕ್ಕೆ ಬರೋದ ನಮಗೆ ಫಸ್ಟ್ ಹೆಸರು ಡಾಕ್ಟರ್ BR Ambedkar ಅಂತ ಮಹಾ ಮಾನವತಾವಾದಿಯನ್ನ ಈ ರೀತಿ ನೀವು ಯಾಕೆ ಪ್ರತಿದಿನ ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಜಪ ಮಾಡ್ತೀರಿ ಅನ್ನುವಂಥ ತೇಜೋವಧೆಯ ರೀತಿಯಲ್ಲಿ ಮಾತಾಡಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಇಡೀ ದೇಶ ಕಠಿಣವಾದಂಥ ಎಲ್ಲ ವಿರೋಧ ವ್ಯಕ್ತಪಡಿಸಿ ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕು. ಹಾಗೆ ಮೋದಿಯವರು ಸಚಿವ ಸಂಪುಟದಿಂದ ಅವ್ರನ್ನ ವಜಾಗೊಳಿಸಿ ನಮ್ಮ ದೇಶಕ್ಕೆ ಒಳ್ಳೆಯ ಗೃಹ ಮಂತ್ರಿ ಮಾಡಬೇಕು. ಆಮೇಲೆ ಭಾರತ ಸಂವಿಧಾನ ಎಲ್ಲರೂ ಗೌರವಿಸ್ತಕ್ಕಂಥ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಸಂಘದ ವತಿಯಿಂದ ಒತ್ತಾಯ ಮಾಡ್ತೇವೆ.
ಎಲ್ಲ ನನ್ನ ಹಿರಿಯ ವಕೀಲರ ಬಾಂಧವರೇ ಹಾಗೂ ನಮ್ಮೆಲ್ಲ ಹಿರಿಯ ಸ್ನೇಹಿತರೇ, ವಕೀಲ ಬಾಂಧವರೇ, ಈ ದಿನ ನಮ್ಮ ವಕೀಲರ ಸಂಘದಿಂದ ಏನು ನಮ್ಮ ಇಡೀ ದೇಶದ ಸಂಸತ್ತು ಏನು ದೇವಾಲಯ ಇದೆ, ಆ ದೇವಾಲಯದಲ್ಲಿ ನಮ್ಮ ದೇಶದ ಮಾನ್ಯ ಗೃಹ ಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಏನು ಇಡೀ ಕೋಟ್ಯಾನುಕೋಟಿಗಳ ಜನಸಾಮಾನ್ಯರಲ್ಲಿ ಅಂಬೇಡ್ಕರ್ ಅನ್ನೋ ಹೆಸರು ಬರ್ತದೆ ಏನಿದೆಯೋ ಆ ಪದವನ್ನು ಕುರಿತು ಅಂಬೇಡ್ಕರ್ ಪದ ಅನ್ನೋದು ವ್ಯಸನ ಅಂತ ಏನು ಸಂಸತ್ತಲ್ಲಿ ಹೇಳಿದ್ದಾರೆ, ಅದನ್ನು ಖಂಡಿಸಿ ನಾವು ಇವತ್ತು ತಹಸೀಲ್ದಾರ್ಗೆ ನಮ್ಮ ವಕೀಲ ಸಂಘದ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಂದ್ರೆ ಈ ದೇಶದಲ್ಲಿ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಏನಿತ್ತು, ಈ ದೇಶದಲ್ಲಿ ಸಮಾನತೆ, ಸಹೋದರತೆ, ಭ್ರಾತೃತ್ವ ಅನ್ನೋದ ಏನು ಇರ್ಲಿಲ್ಲೋ ಅಂತ ಸಮಾನತೆ, ಸಹೋದರತೆ, ಭ್ರಾತೃತ್ವ ಅಂತ ತಂದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ವ್ಯಕ್ತಿ ಅನ್ನ ಅವರು ಅಂಬೇಡ್ಕರ್ ಅನ್ನೋ ಪದ ವ್ಯಸನ ಅಂತ ಏನು ನಮ್ಮ ಸಂಸತ್ತಲ್ಲಿ ಹೇಳಿದ್ದಾರೆ, ಅದನ್ನು ಖಂಡಿಸುತ್ತಾ, ಏಕೆಂದ್ರೆ ಅವರಲ್ಲಿ ಅವ್ರಿಗಿರ್ತಕ್ಕಂಥದ್ದು ಅಂಬೇಡ್ಕರ್ ಮೇಲೆ ಇರ್ತಕ್ಕಂಥ ಒಂದು ಏನು ಅಸಹನೆ ಇರ್ತಕ್ಕಂಥ ಒಂದು ಭಾವನೆಯನ್ನು ನಾವು ಕಾಣ್ತಾ ಇದೀವಿ ಅವ್ರ ಭಾಷಣದಲ್ಲಿ. ಏಕೆಂದ್ರೆ ಹಿಂದೆ ನಮಗೆ ಮತದಾನದ ಹಕ್ಕು ಇರಲಿಲ್ಲ. ಇಡೀ ದೇಶದ ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ, ಮಹಿಳೆಯರಿಗೆ ಆಗಿರ್ಬೋದು, ಜನಸಾಮಾನ್ಯರಿಗೂ ಮತದಾನದ ಹಕ್ಕು ಇರಲಿಲ್ಲ. ಸಾರ್ವತ್ರಿಕವಾಗಿ ಮತದಾನನ ಮಾಡ್ಬೇಕಂತ ವ್ಯವಸ್ಥೆ ತಂದದ್ದು ಸಂವಿಧಾನ ಮುಖಾಂತರ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವಾಗ ಹಿಂದೆ ಇರ್ತಕ್ಕಂಥ ಮತದಾನ ಏನಿತ್ತಂದ್ರೆ ಆರ್ಥಿಕವಾಗಿ ಶ್ರೀಮಂತರಿಗೆ ಮಾತ್ರ ಮತದಾನ ಆಗ್ತಿತ್ತು. ಅಂತ ಮತದಾನ ಹಕ್ಕನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉಳಿಸಿ ಸಂವಿಧಾನದ ಮುಖಾಂತರ ಇಡೀ ದೇಶಕ್ಕೆ ಜನಸಾಮಾನ್ಯರಿಗೆ ಮತದಾನ ಹಕ್ಕು ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗೇನೆ ನಮಗೆ ಶಿಕ್ಷಣನೇ ಇರಲಿಲ್ಲ, ಕೆಲ ಸಮುದಾಯಗಳಿಗೆ ಶಿಕ್ಷಣನ ವಂಚಿತ ಆಗಿರ್ತಕ್ಕಂಥ ಇದ್ದಿತ್ತು. ಎಲ್ಲರಿಗೂ ಸಾರ್ವಜನಿಕ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ, ಮಹಿಳೆಯರಿಗೂ ಶಿಕ್ಷಣ ಕೊಡುವಂಥ ವ್ಯವಸ್ಥೆ, ಮಹಿಳೆಯರಿಗೆ ಹಕ್ಕುಗಳನ್ನು ಕೊಡುವಂಥ ವ್ಯವಸ್ಥೆ ಕಲ್ಪಿಸಿಕೊಟ್ಟದ್ದು ಭಾರತ ಸಂವಿಧಾನ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ. ಇಂಥ ವ್ಯವಸ್ಥೆಯನ್ನು ಒಳಗೊಂಡಿರ್ತಕ್ಕಂಥ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಮಾಡಿರ್ತಕ್ಕಂಥದ್ದು ಅಂಬೇಡ್ಕರ್ ಅನ್ನೋ ಪದ ವ್ಯಸನ ಅಂತ ಹೇಳಿದ್ರಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಆ ರೀತಿ ಮಾತಾಡಬಾರ್ದು. ಅವರು ಈ ಮೋದಿ ಏನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು, ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿ ಮೋದಿ ಸರ್ ಇದ್ದಾರೆ, ಅವರು ಅವರ ರಾಜೀನಾಮೆಯನ್ನು ಅವರನ್ನ ಸಂಸತ್ ಅವರನ್ನು ಮಂತ್ರಿಮಂಡಲದಿಂದ ವಜಾಗೊಳಿಸಿ ರಾಜೀನಾಮೆ ಪಡೆಯಬೇಕು. ಅಂಬೇಡ್ಕರ್ ನಿಜವಾಗಿ ಅವರಿಗೆ ನ್ಯಾಯ ತೋರಿಸಬೇಕಾದ್ರೆ ಅವರ ರಾಜೀನಾಮೆಯನ್ನು ತಗೊಳ್ಬೇಕಂತ ಹೇಳ್ತೀವಿ. ನಮ್ಮ ವಕೀಲರ ಸಂಘದಿಂದ ಅವರನ್ನ ಆಗ್ರಹಿಸ್ತಾ ನಾವು ಇದ್ರ ಮುಖಾಂತರ ವಕೀಲರ ಮುಖಾಂತರ ತಹಸೀಲ್ದಾರ್ ಮನವಿಯನ್ನು ಸಲ್ಲಿಸ್ತಾ ಇದೀವಿ. ಹಾಗೇನೆ ನಮ್ಮೆಲ್ಲರೂ ಈಗ ನಾವು ನಾನು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಫೋಟೋ ಇರ್ಲಿ.
ಸರ್ ಮೇಲೆ ಕಾಪಿ ಕೊಡ್ರಿ, ನೀವು ಕಾಪಿ ಓದ್ರಿ.
ಆಯ್ತು, ಅವ್ರಿಗೆ ಕೊಟ್ಟು ಓದು.
ಆಯ್ತು ಆಯ್ತು, ಈಗ ಆಮೇಲೆ
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ನ್ಯಾಯವಾದಿಗಳ ಸಂಘದ ವತಿಯಿಂದ ಮನವಿ. ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ ಇವರ ಸಂವಿಧಾನಕ್ಕೆ ಉಲ್ಲೇಖ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ವಕೀಲರ ಸಂಘದ ಸದಸ್ಯರುಗಳು ತಿಳಿಯಪಡಿಸುವುದೇನೆಂದರೆ, ಮಾನ್ಯ ಕೇಂದ್ರ ಸಚಿವರಾದ ಅಮಿತ್ ಶಾ ಇವರು ಡಾಕ್ಟರ್ BR ಅಂಬೇಡ್ಕರ್ ಅವರ ವಿರುದ್ಧ ಸಂಸತ್ತಿನಲ್ಲಿ ಹೇಳಿರುವ ಅವಹೇಳನ ಹೇಳಿಕೆಯನ್ನು ಖಂಡಿಸಿ ಸದಸ್ಯರು ತಾವೆಲ್ಲರೂ ಸಮವಸ್ತ್ರದಿಂದ ಬಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮೂಲಕ ನಿಮ್ಮ ಮೂಲಕ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಸದರಿ ಕೇಂದ್ರ ಸಚಿವರಾದ ಅಮಿತ್ ಶಾ ಇವರನ್ನು ಸಂಸತ್ತಿನಿಂದ ವಜಾ ಮಾಡುವಂತೆ ಜಗಳೂರು ವಕೀಲರ ಸಂಘದ ಸದಸ್ಯರುಗಳ ವತಿಯಿಂದ ತೀರ್ಮಾನ ಮಾಡಿದೆ.
ಜಿಲ್ಲಾಧಿಕಾರಿಗಳು.
ಹಿಂದಕ್ಕೆ ಸೀದಾ ಸೀದಾ ಸೀದಾ.
ಫೋಟೋ ಮಾಡ, ಫೋಟೋ ಹೊಡಿ.
ಫೋಟೋ ಸರಿಯಾಗಿ ಇಟ್ಕೊಳ್ರಿ.
ತಮ್ಮ ಹಿಂದೋಗ ಹಿಂದೋಗ.
ಫೋಟೋ ಕ್ಲೀನ್ ಆಗಿ ಇಟ್ಕೊಳ್ರಿ.
ಫೋಟೋ ಕ್ಲಿಯರ್ ಬರಲ್ಲ.
ಫೋಟೋ ಸ್ವಲ್ಪ ಉಲ್ಟಾ ಗಿಲ್ಟಾ ಹೋಗ್ಕೊಂಡೆ ನಾನು. ಫೋಟೋ ನೋಡ್ಕೊಳ್ರಿ, ಫೋಟೋ.